ಏನ್ರಿ?
ಬಾಳ ಎಲ್ಲಿದೆ? ಅವಾಗಿಂದ ಕರಿತಾ ಇದ್ದೀನಿ.
ಹೊಸ ಜೋಡಿಗಳಿಗೆ ಬಾಯ್ ಮಾಡಿ ಬಂದೆ.
ಹಾ.
ಮತ್ತೆ ಒಳಗೆಲ್ಲ ತೆಗ್ದಿರ್ತೀನಲ್ಲ ಈಗ.
ಇದು ನಮ್ಮ ಇಚ್ಛೆ ಅಲ್ಲ, ಅವನಿಚ್ಛೆ.
ಹಾ. ಹೌದಾ?
ಈಗ ನಡೀತಾ ಇರೋದೆಲ್ಲ ಅವನ ಇಚ್ಛೆ ಅಂತ ನಡೀತಾ ಇದೆ.
ಹಾ.
ನೀ ಅಂದಂಗೆ ಈಗ ತಾನೇ ಒಬ್ಬ ಅತಿಥಿಗಳನ್ನ ಸತ್ಕಾರ ಮಾಡಿ ಜಸ್ಟ್ ಕಳ್ಸ್ಕೊಟ್ಟಿದ್ವಿ. ಅಲ್ಲಿ ದೂರದ ದೆಹಲಿಯಿಂದ, ಆಮೇಲೆ ಬೆಳಗಾವಿಯಿಂದ ಆ, ಶ್ರೀ ಮಲ್ಲಿಕಾರ್ಜುನ ತಾಳಿಕೋಟಿ, ಆ, ರವಿ ಹೊಂಗಲ್, ಆಮೇಲೆ ದ- ದೆಹಲಿಯ ಆ, ಶ್ರೀ ಆನಂದ್ ಮುರುಗೋಡ್ ಅವರ ಮದರ್ ಅಂಟಿಯವರು ಶಾಲನ್ ಮುರುಗೋಡ್ ಅವರು ನಮಗೆ ಪ್ರೀತಿಯಿಂದ ಭೇಟಿ ಆಗ್ಲಿಕ್ಕೆ ಬರ್ತೀವ್ರಿ, ಒಂದು ಐದು ನಿಮಿಷ ನಮ್ಮ ಸ್ವಲ್ಪ ಟೈಮ್ ಕೊಡೋದು ಕೇಳ್ಕೊಂಡಿದ್ದಾರೆ.
ಹೌದಾ?
ಈಗ ಅವರನ್ನು ರಿಸೀವ್ ಮಾಡೋಣ ಮತ್ತು ಅವರಿಗೂ ಸತ್ಕಾರ ಮಾಡೋಣ.
ಓಕೆ ಓಕೆ.
ನನಗೆ ಅನ್ಸಿದ ಮೋಸ್ಟ್ಲಿ ಭಗವಂತ ನಮಗೆ ಇದೇ ಒಂದು ಕಾರ್ಯಕ್ಕೆ ನೇಮಿಸಿದ್ರೆ ಅಂತ ಅನ್ಸುತ್ತೆ.
ಬಹಳ ಖುಷಿ ಆಗ್ತಾ ಇದೆ.
ಬಹಳ ಖುಷಿ ಅನಿಸ್ತಾ ಇದೆ.
ಹ್ಮ್, ಅದೇ ನಿಮ್ಗ ಬಹಳ ಸ್ಪೆಷಲ್ ವ್ಯಕ್ತಿ ನಮ್ಮ ಮನೆಗೆ ಬರ್ತಾ ಇದಾರ. ಅವ್ರ ಶಾಲನ ಮುರುಗೋಡು ಮ್ಯಾಮ್ ಅಂತಂದ್ರ ಅವ್ರು ಬಹಳ ಸ್ಪೆಷಲ್ ಅದಾರ.
ಅವರು ಅಂತಾರಾಷ್ಟ್ರೀಯ ಕಲಾ ಚಿತ್ರ ಕಲಾಕಾರರು.
ನಮ್ಮ ಹಾ ನಮ್ಮ ಯೋಗ
ಮ ಯೋಗ.
ಹಾ.
ಅವರಿಂದ ನಾವು ಯೋಗಾನು ಕೇಳ್ಕೊಳ್ಳೋಣ.
ಅವ್ರ ಕಡೆಯಿಂದ ಯೋಗಾದ ಸ್ವಲ್ಪ ಕಲೀರಿ.
ಹ್ಮ್.
ಹಾ, ನಾವು ಯೋಗಾದೆಲ್ಲ ಕೇಳ್ಕೊಳ್ಳೋಣ.
ಯೋಗ ಅವರಲ್ಲಿ ಬಹಳ ಪ್ರತಿಭೆ ಇದೆ.
ಹಾ.
ಯೋಗ ಕಲಾವಿದೆ ಇದ್ದಾರೆ ಅಥವಾ ಯೋಗ ನಿಪುಣತೆ ಇದ್ದಾರೆ.
ಹ್ಮ್. ಅದೇ.
ಆಮೇಲೆ ಚಿತ್ರ ಕಲಾಕಾರರು ಇದ್ದಾರೆ.
ಹಾ.
ಅಂತಾರಾಷ್ಟ್ರೀಯ ಕಲಾಕಾರ ಕಲಾಕಾರರನ್ನ ಹಾ ಶ್ರೀ
ನಾ ಹಾಡಾನು ಹಾಡ್ತಾ ಮತ್ತು
ಹಾಡ ನೋಡ್ತಾರೆ.
ಆ,
ಕತಿಗಳು ಹೇಳ್.
ಹ್ಮ್ ಹ್ಮ್.
ಭೀಮರಾವ್ ಮುರುಗೋಡ್ ಅವರ ಧರ್ಮಪತ್ನಿಯವರು, ಆ, ನಮ್ಮ ಸಮಾಜದವರು, ನಮ್ಮ ಬಾಂಧವರು, ನಮ್ಮ ಹಿತೈಷಿಯವರು.
ಹೌದು. ಹ್ಮ್.
ಅವರು ನಮ್ಮ ಮನೆಗೆ ಭೇಟಿ ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ. ಅವರಿಗೂ ಈಗ ರಿಸೀವ್ ಮಾಡೋಣ. ಕೆಲವೇ ಕ್ಷಣಗಳಲ್ಲಿ ಬರ್ಬೋದು.
ಅದೇ ಅದೇ. ಬನ್ನಿ.
ಹಾ.
ಅವ್ರ ಸಲುವಾಗಿ ಇಲ್ಲಿ ಚೆನ್ನಾಗ್ ಮಾಡಿದ್ದಿದೆ ನೋಡಿ.
ಹಾ. ಏನೋ ಐತಿ.
ಹಾ, ಚೆನ್ನಾ ಅವರಿಗೆ.
ಹ್ಮ್.
ಮತ್ತೆ ಇದ ಪುರಿ, ಇನ್ನೊಂದ್ ಸ್ವಲ್ಪ ಪುರಿ ಹಿಟ್ಟನ್ನ ಹಾಕ್ತೀನಿ.
ಹ್ಮ್.
ಒಂದು ಸ್ವಲ್ಪ ಪುರಿ ಮಾಡೋಣ.
ಆ ಥರ ಮಾಡಿ.
ಬಿಸ್ಲಾ ನಿಲ್ಬಿಡಿ, ಬನ್ನಿ ಒಳಗಡೆ.
ಹಾ.
ಅದೇ.
ಬರ್ರಿ ಸರ್.
ನಮ್ಮ ರಾಜಸ್ಥಾನದಾಗ ಹೋದಂಗ ಆಗತ್ತೆ. ಜೈಪುರ, ರಾಜಸ್ಥಾನ.
ಒಟ್ಟು ಏನೋ ಮಾಡಿವಿ, ಬರ್ರಿ.
ಅದೇ ಅದೇ.
ಏ
ಸೊ ನಿಮ್ಮ ಕಣ್ಣ ಕಣ್ಣುಗಳು ತಂಪಾಗಲಿ ಅಂತೇಳಿ ಬಿಸಿಲಾಗ ಬರ್ರಿ.
ಬನ್ನಿ
Thank you.
ಬನ್ನಿ, ಚೆನ್ನಾಗಿದ್ದೀರಾ? Okay.
Thank you so much. ಬಾ Mallika, thank you.
Grand welcome by Mister Suresh Sangli ji.
ಮಾಡ್ಕೊಟ್ಟಿದ್ದಾರೆ.
ಒಂದೇ ಕಡೆ ಮಾಡಿಸ್ತೀರ ನೀವು?
ಹಾ, ಇದು ಈ ಗೋಡೆಗೆ ಅಷ್ಟು ಮಾಡ್ಕೊಟ್ಟಿದ್ದಾರೆ.
ಇದು ಜೋರ್.
देखो विश्व भगवान का घर कैसा है।
ಹಾ.
हमारे यहाँ पर भगवान का घर इतना ही रहता है, इनका देखो कैसा भगवान का घर बना के।
ದೊಡ್ಡದೈತಲ್ರಿ, ಒಂದ ಶಿವ ಕಾಣಿಸ್ತಾನೆ
ಒಳಗಡೆ ಜಸ್ಟ್
ಹೌದೌದು ಹೌದು.
ಹಿಂಗ.
ಒಂದು ಒಂದು
ತ್ರೀ ಡಿ
ಬುದ್ಧಂದಿತ್ತು ಒಂದ್ ನಮ್ಮ ಮನಿಯೊಳಗ.
ಗುಹೆನೊಳಗೆ ಹೋದಂಗಿದೆ.
ಹಾ ಹಾ ಹಾ.
ಹಾ, ತ್ರೀ
ಬುದ್ಧಂದಿತ್ತ.
ಹಾ.
ಅದ ಬಳೋತನ ಹಿಂಗ್ ನೋಡ್ದಂಗ ನೋಡ್ದಂಗ ಒಂದ ಸಿಂಗಲ್ ಬುದ್ಧ ಕಾಣ.
ನಾನು ಫಸ್ಟ್ ಟೈಮ್ ಡೆಲ್ಲಿಗೆ ಬಂದಾಗ ತಗೊಂಡಿದ್ದೆ.
ಅಮ್ಮ ಬನ್ನಿ.
ಈ ಸಮೃದ್ಧಿ ಇರ್ತಾರೆ.
ಬಹಳ ಸಿಸ್ಟಮ್ಯಾಟಿಕ್, ಬಾಳ ಚಂದ ಆಗೈತಿ.
ಸಮೃದ್ಧಿ ರೂಮ್ ಇದೆ.
ಹಾಂ.
ಸಮೃದ್ಧಿ ಮೇಲೆ ಇರ್ತಾರೆ.
ಆಕ್ಚುಲಿ ಯೂಶುವಲಿ ಅದ್ ಮೇಲೆ ಇರ್ತಾರೆ ಇಬ್ರು. ಬಟ್ ಅವ್ರಿಗೆ ಸ್ವಲ್ಪ ಚೇಂಜ್ ಅಂತ ಕೆಳಗಡೆ ಕೊಟ್ಟಲ್ಲ.
ಹಾ, ಕೆಳಗಡೆ ಇಲ್ಲೂ ನಮ್ ಜೊತೆನೇ ಇರ್ತಾಳ, ಮತ್ ಮ್ಯಾಲೂ ಇರ್ತಾಳ.
ಮಗ ಅಲ್ಲೇ ಅದಾನ, ಇಲ್ಲೇ ಅದಾನ?
ಇಲ್ಲೇ
ಮಸ್ತ್ ಆಗೈತಿ, ಸಿಸ್ಟಮ್ಯಾಟಿಕ್ ಚಲೋ,
ಸೈಡ್ ಕಬಡ್ಡಿ ಇದು
ಹಾ.
ಬಾಳ ಬೆಸ್ಟ್.
ಸೆಂಟರ್ದಾಗ ಹಿಂಗೆ ಮಾಡ್ಕೊಂಡ್ಬಿಟ್ಟಿವಿ ಹೊರಗಡೆ.
ನೋಡಿದ್ರ ಕಬಡ.
ನೋಡಿದ್ರೆ ನಂಗೆ ಓಡ ಅನಿಸ್ತದ.
ಇಲ್ಲಿ ಕುಂಡ್ರೋದು
ಹಾ,
ಈಗ ಮಾಡ್ತೀರಿ ಯಾವಾಗ ಶಾಪಿಂಗ್ ಅಲ್ಲಿ?
ಅದ್ ಐತಲ್ಲ ಅಲ್ಲಿ.
ಇಲ್ಲ,
ಇವಾಗ
ಇಲ್ಲಿ ಬಾಳೆ.
ಇದೇ ಮಾಡಲ್ಲ.
ये अभी देखने को नहीं मिलता है, उधर बैठते हैं उसके
ಇನ್ನೂ ಮಾಡಿಲ್ಲ ಯಾವಾಗ.
वो नूडल नूडल्स।
ऊपर। और ये जो नूडल्स है ना, ये ना उसको ऐसे ऐसे पकड़ के फिर नीचे डालते हैं।
ನೂಡಲ್ಸ್.
हम छोटे छोटे बच्चे थे ना, हम नीचे हम नीचे बैठ के
ये हम छोटे थे ना, ಈಗ ಸಿಗೋದು ಇಲ್ಲಲ್ಲ.
उसको ऐसा
प्लेट के ऊपर डालने का वो और
ಚೆನ್ನಾಗ್ಯಾತಾವ ಎಲ್ಲ.
ಅದೇ ಅದೇ ತಗೋ.
ಹಂಗ ಇಷ್ಟು ಬರ್ತಾವ.
ಇಲ್ಲಿ ಇರ್ತಾರೆ.
ಇಬ್ರು. ಹ್ಮ್
ಒರಿಜಿನಲ್ ಒರಿಜಿನಲ್ ಬಾಡಿ ಇದು.
देखो ಬುಕ್ಸ್
ಹ್ಮ್
ಹಾ.
ಒರಿಜಿನಲ್ ಅವೆಲ್ಲ ಬೋನ್ಸ್
ಹಾ ಹಾ
ಒರಿಜಿನಲ್ ಬಾಡಿ.
ಏನು ಇರ್ತಾವಲ್ಲ ಅವು.
ಅದೆಲ್ಲ.
ನಾವು ಇವ್ರ ಪಪ್ಪ ಇದಕ್ ಲಂಡನ್ ದಿಂದ ಒಂದ್ ಇದ ಸ್ಕೆಲ್ಟನ್ ಸ್ಕೆಲ್ಟನ್ ತಗೊಂಬಂದಿದ್ರು.
ಹ್ಮ್
ಅದ್ ಹಿಂಗ್ ಓಪನ್ ಮಾಡಿದ್ರ ಹತ್ರ ಬ್ರೇನ್ ಇಟ್ಟಾರ, ಜಾಯಿಂಟ್ಸ್ ಹಿಂಗ್ ಬೇರೆ ಬೇರೆ ಇಟ್ಟಿದ್ರು.
ಹಾ.
ಹ್ಮ್
ನಾ ಇಷ್ಟು
ಹೋಗ್ತಾರ.
ಮನುಷ್ಯ.
ನೋಡಿದಾನು ನೋಡಿ ಅಲ್ಲ, ನೀವೆಲ್ಲ ಬರ್ತೀರಾ ಅನ್ನೋ ಇದ್ರಿಂದಾನೇ ಅವನಿಗೆ.
ಎಲ್ಲ ಸಿಸ್ಟಮ್ಯಾಟಿಕ್ ಮಾಡಿದಾನಲ್ಲ.
ಹಾ, ಇಲ್ಲ ಇಲ್ಲ, ಹಾ ಹಾ ಅದೇ ಅದೇ.
ಆಗಲ್ದಾಗ ಅಳ್ಕೊಂಡ್ ಕುಂಡಿರ್ಬಾರ್ದ ಮನ್ಷ್ಯಾಗ. ಲೈಫ್ ಸ್ಯಾಟಿಸ್ಫೈಡ್ ಇರ್ಬೇಕು.
ಅದೇ ಅದೇ.
ಈಗ ನನ್ಗ ನಾಳೆ ಹೋದ್ರು ಚಿಂತಿಲ್ಲ, ನಾ ಸ್ಯಾಟಿಸ್ಫೈಡ್ ಇದ್ದೀನಿ, ಫುಲ್ ಸ್ಯಾಟಿಸ್ಫೈಡ್.
ಅದೇ ಅದೇ. ಇಲ್ಲ, ಫುಲ್ ಎಲ್ಲರೂ ಎಷ್ಟು ಖುಷಿಲೇ ಇರ್ತೀರಿ ನೀವು, ಎಷ್ಟು.
ಹಾ, ಅಷ್ಟ ಇರೋದು. ಎಷ್ಟ್ ದಿನ ಅದೀವಿ, ಸ್ಯಾಟಿಸ್ಫೈಡ್ ಆಗಿ ಇರೋದು ಅಷ್ಟ.
ಹ್ಮ್
ಹಾ ಹಾ ಇದ
ಹ್ಮ್ ಹಾ, ಒಂದ್ ಸ್ಟೋರಿ ಇದೆ ಅಮ್ಮ,
ಹಾ, ಅದೇನೋ ಒಂದ್ ಸ್ಟೋರಿ ಐತಿ ಅದಕ್ಕೆ.
ಅಲ್ಲಿಂದ ಅಲ್ಲಿಂದ ಬರ್ರಿ ಆ ಕಡೆ.
ಎಕ್ಕಿ ಮತ್ತೆ ದೊಕ್ಕಿ. ಅವಳು ಹೇಳ್ತಾಳ ನೋಡಿ.
ಇಬ್ರು ಸಿಸ್ಟರ್ಸ್ ಇರ್ತಾರಿ ಅಕ್ಕಿ.
ಲವ್ ಮಾಡ್ರಿ ಅಂತ.
ಹ್ಮ್
ಆ ಗಿಡಕ್ ನೀರ್.
ಅದು ಏನೋ ಸರಿಯಾಗಿ ಕಾಯಿ ಕೊಡ್ತಾ ಇದ್ದಿರ್ಲಿಲ್ಲ, ಸೊ ಅದಕ್ಕೆ ತೆಗೆದು ಲಾನ್ ಮಾಡಿಬಿಟ್ಟಿವಿ ಹೇಳಿದ್ರು ಅವರು.
ಅವ್ರದ್ದು ಅದ ಇಂಟೆನ್ಷನ್ ರೀ ಮಕ್ಕಳಗ.
ಹಾ, ಈಗೂ ಬಂದಿದ್ರಿ ನಮ್ಮವ್ರು ಅಂತ ಹೇಳಿ ತಿಳ್ಕೊಂಡು ನೀವು ನಿಮ್ಮ ಮನಸ್ಸಲ್ಲಿ ಬಂದಿದ್ರಿ, ನಮ್ಗೆ ಬಹಳ ಖುಷಿ ಆಗಿದೆ.
ಬಾಳ ಖುಷಿ.
ಅದಕ್ಕೆ ಕಾರಣ ನಮ್ಮ ಆನಂದ್ ಅವರು ಮತ್ತು ನಮ್ಮ ಮಲ್ಲಿಕಾರ್ಜುನ್ ಅವರು ನಿಮಗೆ ಕರ್ಕೊಂಡ್ ಬಂದಿದ್ದಾರೆ ನಮ್ಮ ಮನೆಗೆ.
ಕರ್ಕೊಂಡ್ ಬಂದಿದಾರ.
ಸೊ ನಿಮ್ಮ ಒಂದು ಸಾಂತ್ವನದ ಮಾತುಗಳು, ಆಮೇಲೆ ಆಶೀರ್ವಾದದ ನುಡಿಗಳು ನಮಗೆ ಒಂದು ನಾಲ್ಕು ಮಾತು ಮಾತಾಡ್ರಿ.
ನಮ್ಗೆ ಈಗ ಸ್ವಲ್ಪ ಸಜೆಷನ್ ಮಾಡಬೇಕು, ಯೋಗಾದ ಬಗ್ಗೆ ಯಾವ ರೀತಿ ಮಾಡಬೇಕು, ಆಮೇಲೆ ಯೋಗ ಮಾಡ್ಬೇಕಂತ ನಮಗ್ ಮನಸ್ಸಾಗ್ಬೇಕು.
ಏನ್ರಿ?
ನಿಮ್ಗೆ ನಾಳೆ ಲಿಂಕ್ ಕಳಿಸ್ತಾರ ಅವರು, ನೀವು ಜಾಯಿನ್ ಆಗ್ರಿ.
ಅಂದ್ರ ನೀವು ಡೈಲಿ ಬೆಳಿಗ್ಗೆ ಎದ್ದು ಫ್ರೆಶ್ ಆಗ್ಬೇಕಾ.
ಹ್ಮ್ ಹ್ಮ್ ಹ್ಮ್
ಫ್ರೆಶ್ ಆಗ್ಬೇಕಂದ್ರ ನಮ್ ಬಾಡಿ ಎಲ್ಲ ಕ್ಲೀನ್ ಆಗಿರ್ಬೇಕ.
ಹ್ಮ್ ಹ್ಮ್
ಕ್ಲೀನ್ ಇರ್ಬೇಕಂದ್ರ ನಾವು ಡಿಟಾಕ್ಸ್, ಬಾಡಿ ಎಲ್ಲ ಡಿಟಾಕ್ಸ್ ಮಾಡ್ಬೇಕು. ಬೆಳಿಗ್ಗೆ ಎದ್ದು ಮೂಗಾಯ್ತು, ಬಾಯಿ ಆಯ್ತು, ಎಲ್ಲೆಲ್ಲಿ ನಮ್ಗ ಇದದಾವಲ್ಲ ಎಲ್ಲ ಕ್ಲೀನ್ ಮಾಡ್ಬೇಕಷ್ಟೆ.
ಹೌದು. ಹ್ಮ್ ಹ್ಮ್
ಆ ಮತ್ ವಿಸರ್ಜನೆ ಆಯ್ತು, ಮತ್ತೆ ಆ ತಿನ್ನೋದೂನು ಎಷ್ಟ ತಿಂತೀವಿ ಅಷ್ಟ ಕರೆಕ್ಟ್ ಆಗಿ ನಮ್ದು ಮೋಷನ್ ಕರೆಕ್ಟ್ ಆಗಿ ಆಗ್ಬೇಕ.
ಓಕೆ
ಯಾಕಂದ್ರೆ ಡೈಜೆಷನ್ ಮತ್ತೆ ಆ ವಿಸರ್ಜನೆ ಎರಡೂ ಕೂಡಿ ನಮ್ದು ಕರೆಕ್ಟ್ ಆಗಿ ಆಗ್ಬೇಕು.
ಓಕೆ ಮ್ಯಾಮ್.
ಅಂದ್ರೆ ಬಾಡಿನಲ್ಲಿ ನಾವು ತಿನ್ ಇಂಥದ್ ಈಗ ನಮ್ಗ್ ವಯಸ್ಸಾಯ್ತು, ಸಿಕ್ಸ್ಟಿ ಅಂದ್ರೆ ಏಜ್ ಆದಂಗನ, more than seventy five percent ಆಯ್ತು.
ಹ್ಮ್ okay ma'am. ಹ್ಮ್ ಹ್ಮ್
ಅದಕ್ಕ ನಾವು ಫುಡ್ ನಮ್ದು ಚೇಂಜ್ ಮಾಡ್ಬೇಕು. ಈಗ ನಾವು ಎಲ್ಲಿ ಮೊದ್ಲಿನಂಗ ನಾವು ತಿಂದ್ರ ನಮ್ದು ಏನಾಗ್ತದೆ, ಕಾನ್ಸ್ಟಿಪೇಷನ್ ಆಗ್ತದೆ.
ಓಕೆ.
ಕಾನ್ಸ್ಟಿಪೇಷನ್ ಅಂತಂದ್ರೆ ಮಹಾರೋಗ. ಅಲ್ಲಿಂದನ ಎಲ್ಲಾ ರೋಗ ಆಗೋದು ಕಾನ್ಸ್ಟಿಪೇಷನ್ ದಿಂದ ಆಗ್ತದೆ. ಡಾಕ್ಟರ್ ಇದಾರ, ಹಿಂಗ್ ಹಿಂಗ್ ಮಾಡ್ತಾ ಇದಾರ ಅಂದ್ರೆ ಅವ್ರದ್ದು ನಮ್ದು ಸ್ವಲ್ಪ ಸಬ್ಜೆಕ್ಟ್ ಹಾ, ಅದಕ್ಕೆ ಮ್ಯಾಚ್ ಆಗ್ತದೆ.
<laughs> ಹೌದಾ? ಹ್ಮ್.
ಕಾನ್ಸ್ಟಿಪೇಷನ್ ಆತಂದ್ರ ನಮಗ ಅಲ್ಲಿಂದಲೇ ಇವನ್ ಕ್ಯಾನ್ಸರ್ ಆಗೋದನ್ನು ಇಲ್ಲಿಂದೇ ಆಗೋದು.
ಹಾ.
ನಾವ್ ಯಾಕೆ ಕ್ಯಾನ್ಸರ್ ಆಯ್ತಪ್ಪ, ಇಷ್ಟ ಚಲೋ ಊಟ ಮಾಡ್ತಿದೀವಿ ಅಂತೀವಿ, ಬಟ್ ಇಲ್ಲಿಂದನೇ ಪ್ರಾಬ್ಲಮ್ ಅಂದ್ರೆ ಇಲ್ಲಿಂದನೇ. ಅದಕ್ಕೆ ವಯಸ್ಸಾದ್ಮೇಲೆ ಒಂದ್ ಖಾನೆ ಕೋ ಪೀನಾ ಹೈ, ಪೀನೆ ಕೋ ಖಾನಾ ಹೈ ಅಂತಾರೆ.
ಓಕೆ ಮ್ಯಾಮ್.
ಖಾನೆ ಕೋ ಪೀನಾ ಹೈ ಅಂತಂದ್ರೆ ಊಟ ಈಗ ಬಾಯಲ್ಲಿ ಒಂದ್ ನಾವು ಚಪಾತಿ ಹಿಂಗ್ ಬಾಯಿನಲ್ಲಿ ಇಟ್ರೆ ಅದು ಹಿಂಗ್ ತಿನ್ಬೇಕಲ್ಲ, ಅದು ನೀರ್ ಆಗ್ಬೇಕು.
ಹ್ಮ್. ಓಕೆ ಮ್ಯಾಮ್.
ನಾವು ಅದು ತಿನ್ನೋವಾಗ ಮಾತಾಡಬಾರ್ದು.
ಹ್ಮ್.
ಹಿಂಗ ಫೋನಲ್ಲಿ ಮಾತಾಡ್ಕೊಂಡು ಟಿವಿ ನೋಡ್ಕೊಂಡು ಹಿಂಗ್ ಹಿಂಗ್ ಬಡಬಡ ಬಡಬಡ ಮಾಡ್ಕೊಂತ ಊಟ ಮಾಡ್ತೀವಲ್ಲ, ಅದು ನಮ್ ಹೊಟ್ಟೆನಲ್ಲಿ ಹೋದ್ರೆ ನಮ್ಗ ಕಿಡ್ನಿ ಲಿವರ್ಗ ಜಾಸ್ತಿ ವರ್ಕ್ ಲೋಡ್ ಆಗ್ತದೆ.
ಓಕೆ ಮ್ಯಾಮ್. ಹ್ಮ್. ಓಕೆ ಮ್ಯಾಮ್.
ಲಿವರ್ ಅಂತಂದ್ರೆ ಒಂದ್ ದೊಡ್ಡ ಪಾರ್ಟ್ ನಮ್ಗ ಅದನ್ನ ಅದ ಜಾಸ್ತಿ ವರ್ಕ್ ಎಷ್ಟು ಕೊಡ್ತೀರಾ ಅಷ್ಟು ಅದು ಬೇಗ ಡ್ಯಾಮೇಜ್ ಆಗ್ತದೆ.
ಹೌದು. ಹ್ಮ್. ಓಕೆ.
ನೀರ್ ಪಾನಿ ಕೋ ಖಾನಾ ಹೈ ಅಂತಂದ್ರೆ ಕುತ್ಕೊಂಡು ನಾವು ನೀರ ಹಿಂಗ್ ನಿಂತ್ಕೊಂಡು ಹಿಂಗ್ ಕುಡಿತೀವಲ್ಲ, ಹಿಂಗ
ಹಾಂ. ಹೌದು, ಹೌದೌದು. ಹ್ಮ್.
ಮಾಡಿ ಇಟ್ಬಿಡ್ತಾರೆ.
ಹ್ಮ್.
ದೊಡ್ಡ ದೊಡ್ಡ ಚರಿಗೆ ತಗೊಂಡ್ ಹಿಂಗ್ ನಿಂತ್ಕೊಂಡು ಕುಡಿ, that is very wrong.
ಹೌದು. hmm.
ಅದು ಡೈರೆಕ್ಟ್ ನಮ್ ಇದಕ್ಕೆ ಹೋಗ್ಬಿಟ್ಟು ನಮ್ಮ ಮಂಡಿಗೂ ಪ್ರಾಬ್ಲಮ್ ಆಗ್ತದೆ, ಮಂಡಿ ನೋವು ಬರ್ತದೆ ಅಲ್ಲ.
ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಕುತ್ಕೊಂಡು ಒಂದೊಂದ್ ಸೀಪ್ ಅಂದ್ರೆ ಊಟ ಮಾಡ್ದಂಗ ನಾವು ನೀರ್ ಕುಡಿಬೇಕು,
ಹಾಂ ಹಾಂ ಹಾಂ. ಓಕೆ ಮ್ಯಾಮ್. ಹ್ಮ್.
ಊಟ ಕುಡ್ದಂಗೆ ನೀರು ಕುಡಿಬೇಕು.
ಹ್ಮ್.
ಆಮೇಲೆ ಊಟ ಮಾಡುವಾಗ ನೀರ್ ಆಗ್ಬಿಟ್ಟು ಒಳಗ್ ಹೋದ್ರೆ ನಮ್ ಸೀದಾ ಡೈರೆಕ್ಟ್ ಕೆಳಗಡೆ ಹೋಗ್ತದೆ, ಅದು ಯಾವ್ದೋ ಪಾರ್ಟ್ಗ ಡ್ಯಾಮೇಜ್ ಆಗಲ್ದಂಗ ಹೋಗ್ತದೆ.
ಹ್ಮ್. ಓಕೆ ಓಕೆ. Okay ma'am. ಹ್ಮ್.
ಆಯ್ತಾ? ಆಮೇಲೆ ಲಿಕ್ವಿಡ್ ಲಿಕ್ವಿಡ್ ತಿನ್ಬೇಕಾ, ಈಗ ಬಿಸಲ್ ಬಂತ ಸ್ವಲ್ಪ ಡಯಟ್ ಚೇಂಜ್ ಮಾಡ್ಬೇಕಾ, ಫ್ರೆಶ್ ಫ್ರೂಟ್ಸ್ ತಿನ್ಬೇಕಾ.
ಹ್ಮ್. ಅದೇ. ಹ್ಮ್.
ಎಷ್ಟ್ ಲಿಕ್ವಿಡ್ ತಿಂತೀವಿ ಅಷ್ಟು ಹೆಲ್ತ್ ಚೆನ್ನಾಗಿರ್ತದೆ.
Okay ma'am.
ಎರಡನೇದು, ಬೆಳಿಗ್ಗೆ ಎದ್ದು ಏನೂ ಮಾಡಕ್ಕಾಗಿಲ್ಲ ಅಂತಂದ್ರೆ ಒಂದ್ ಸ್ವಲ್ಪ ನೀವು ಇಷ್ಟ ಆದ್ರೂ ಮನೆಯಲ್ಲಿ ಮಾಡಿ.
ಹ್ಮ್.
ಇದು ತಾಡಾಸನ ಅಂತಾರೆ. ಹಿಂಗ್ ನಿಂತ್ಕೋಬೇಕ, ಈ ತರನಲ್ಲಿ ಹಿಂಗ್ ಇಟ್ಕೊಂಡು ಇದು ಹಿಂಗ್ ನಿಂತ್ಕೋಬೇಕು, ಬ್ಯಾಲೆನ್ಸ್ ಮಾಡ್ಬೇಕು.
ಓಕೆ ಮ್ಯಾಮ್.
ಇಲ್ಲಿ ನೋಡಿ, ಒಂದೇ ಪಾಯಿಂಟ್ ನೋಡ್ಬೇಕು.
ಹ್ಮ್. ಹ್ಮ್.
Samruddhi, very nice ಬೇಟಾ. ಹಾ, ಆಲ್ the best.
ಆಮೇಲೆ ಡಾಕ್ಟರ್ಸ್ ಮನಿ ಒಳಗದಾರ,
ಮುಂದೆ.
ಡಾಕ್ಟರ್ಸ್ ಮನಿ ಒಳಗಡೆ ಇದಾರ. ಏ, ಇರ್ಲಿ ಅಮ್ಮ, ಇರ್ಲಿ ಅಮ್ಮ,
ಇಲ್ಲ ಇಲ್ಲ, ಭಾಳ ಭಾಳ ಖುಷಿ ಆಗದ ನಮಗಂತೂ.
ಲವ್ you ಬೇಟಾ.
ಅದನ್ನ ನಿಂದೊಂದು ಸಾಂಗ್ ತೋರಿಸ್ಬಿಡ ಅಮ್ಮ ಪಟ್ನ.
ಏನ್ ಭಾಳ ಅಲ್ಲಿ.
ಹಾ, ಇವತ್ತು ನಮ್ಮ ಸಂಜೆ ಗುರು ಸತ್ತ ಇದು ಹೊಡ್ಕೊಂಡ್ ಹೊಡ್ಕೊಂಬರ್ರಿ.
ಹೌದಾ?
ಹಾ, ನಡೀತದ ನಡೀತದ.
ಇಂಥದ ತೆಗೆದಿಟ್ಟೇನ್ರಿ ಹಾಕೋಬೇಕಂತ ಹೇಳಿ.
ಹೌದಾ? ನಾವು
ಏನು ಬರ್ತೇನೆ ನಾ ಪ್ರತಿ
ಕೈ ಕಳಿಸ್ತದ ಮಮ್ಮಿ.
ಇಲ್ಲ, ಬಂದಾಗ ನೋಡಿದ್ರಲ್ಲ.
ಸಲ ಬಂದಾಗ.
ಇವತ್ತು ಯಾರ್ ಇವತ್ತು ಯಾರು ನಮ್ಮ ಮನೆಗೆ ಬಂದಿದಾರ, ಎಷ್ಟೊಂದು ಮಾತಾಡಿದಾರ, ಎಷ್ಟೊಂದು ವಿಡಿಯೋ ಒಳಗೆ ಹೇಳಿದಾರ, ಎಷ್ಟೊಂದು ನಮಗೆ ಸಲಹೆಗಳು ಕೊಟ್ಟಾರ.
ಅವರ ಹೆಸರು ಶ್ರೀಮತಿ ಶರಣ್ ಮುರುಗೋಡ್, ಅಂತಾರಾಷ್ಟ್ರೀಯ ಕಲಾಕಾರ ಚಿತ್ರಕಾರರಾದ ಶ್ರೀ ಭೀಮರಾವ್ ಮುರುಗೋಡ್ ಅವರ ಧರ್ಮಪತ್ನಿ.
ಭೀಮರಾವ್. ಹ್ಮ್ ಅದೇ ಅದೇ.
ಓಕೆ, ಅವರು ದೆಹಲಿ ಒಳಗಿದ್ರು, ಇವಾಗ ಬೆಂಗಳೂರಲ್ಲಿ ಇದ್ದಾರೆ. ಆಮೇಲೆ ದೆಹಲಿಯಿಂದ ಅವರ ಮಗ ಆನಂದ್ ಮುರುಗೋಡ್ ಜೊತೆಗೆ ಮಲ್ಲಿಕಾರ್ಜುನ್ ತಾಳಿಕೋಟೆ ಬಂದು, ಅವರ ಮಗನ ಜೊತೆಗೆ ಓಶೋ ಕೂಡ ಬಂದು ನಮ್ಮ ಜೊತೆಗೆ ಮಿಕ್ಸಪ್ ಆಗಿ ನಮ್ಮ ಒಂದು ಸ ಆ, ಅತಿಥಿ ಸತ್ಕಾರ ಬಹಳ ಮೆಚ್ಚಿ ಹೊಗಳಿದ್ದಾರೆ.
ಹ್ಮ್ ಅವ್ರ ಮಗನ. ಹ್ಮ್ ಅದೇ. ಹ್ಮ್
ವಿಶೇಷವಾಗಿ ನನ್ನ ಮಗಳ ಪ್ರತಿಕ್ರಿಯೆ ನೋಡಿ ಅವರಂತೂ ಬಹಳ ಅಂದ್ರೆ ಬಹಳ ಹೊಗಳಿದ್ದಾರೆ.
ನಿಜವಾಗ್ಲು.
ಅದು ಅದು ರಿಯಲಿ ಇದೆ. ಅವರು ಕರೆಕ್ಟಾಗಿ ಮಾತಾಡಿದಾರೆ.
ಹ್ಮ್ ಹ್ಮ್
ಮತ್ತು ಮಾತಾಡಿದ ಮೇಲೆನೆ ಮತ್ತು ನಾವು ನಾಲ್ಕು ಜನರಿಗೆ ಗೊತ್ತಾಗ್ತದೆ.
ಹ್ಮ್
ಸೊ ಒಳ್ಳೇದಾಯ್ತು, ನಮ್ಮ ಒಂದು ಹೆಮ್ಮೆ ಇದೆ, ನಮ್ಮ ಮಕ್ಕಳು ಇದ್ದಾರೆ, ನಮ್ಮ ಬಂಧುಗಳು ಹಿಂಗಿದ್ದಾರೆ ಅಂತೇಳಿ ಬಹಳ ಚೆನ್ನಾಗಿ ಮಾತಾಡಿದ್ರೆ ಶರಣ್ ಮುರುಗಡ ಮೇಡಮ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು.
ಅದೇ ಅದೇ. ಇವರು ಇದು ಈಗೆಲ್ಲ ಈ ಕಾರ್ಯಕ್ರಮ ಎಲ್ಲ ಇಲ್ಲೆಲ್ಲ ಮುಗಿಸ್ಕೊಂಡ್ ಬೆಳಿಗ್ಗೆಯಿಂದ ಎರಡ್ ಕಾರ್ಯಕ್ರಮ ಆಯ್ತು. ಈಗ ಮೂರನೇ ಕಾರ್ಯಕ್ರಮ ಮತ್ತೆ ಇವ್ರು ಹೊರಡೋರ್ ಅದಾರ.
ಶ್ರೀ ಹರಳಯ್ಯನ ಸಪ್ತಾಹ ನಾವು ಮಾಡ್ತೀವಿ ಊರಲ್ಲಿ.
ಹ್ಮ್
ತಂದೆ ತಾಯಿ ಮಾಡ್ಕೊಂಡು ಬಂದಿದ್ದಾರೆ, ಅದೇ ಮಾರ್ಗದಲ್ಲಿ ನಾವು ಹೋಗ್ತಾ ಇದ್ದೀವಿ. ಇವತ್ತು ರಾತ್ರಿ ಭಜನೆ ಪುರಸ್ಕಾರ ಕಾರ್ಯಕ್ರಮಗಳು ಇದಾವ. ನಾಳೆ ಮಹಾಪಲ್ಲಕ್ಕಿ ಮಹಾಪ್ರಸಾದ ಎಲ್ಲ ಇದೆ. ಸೊ ಅಲ್ಲಿ ಹೋಗಿ ನಾನು ಇವತ್ತು ಆ, ಎಲ್ಲರ ಜೊತೆಗೆ ಭೇಟಿಯಾಗಿ
ಸಿಂಧಿ ಕುರ್ಬೆಟ್ಟಲ್ಲಿ ಯಾವ ರೀತಿ ಸಪ್ತಾಹ ಮಾಡಿದಾರಲ್ಲ, ಇವರೆಲ್ಲ ಸ್ವಲ್ಪ ವಿಡಿಯೋಸ್ ಮಾಡ್ಕೊಂಡ್ ಬಂದಿದಾರ. ಅವೆಲ್ಲ ವಿಡಿಯೋಸ್ ನಿಮಗೆ ಕಳಿಸ್ಕೊಡ್ತೀನಿ ನೋಡ್ರಿ ಹೆಂಗೆ ಹೆಂಗೆ ಅದಾವ. ಮತ್ತು ಈ ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ.
ಮತ್ತೆ ಇಂಥ ಒಳ್ಳೊಳ್ಳೆ ಯೂಟ್ಯೂಬ್ಗಳನ್ನು ಮೆಸೇಜ್ ಮತ್ತು ಮೀನಿಂಗ್ ಇರುವಂಥದ್ದು ಅರ್ಥಗರ್ಭಿತ ವಿಡಿಯೋಗಳನ್ನು ತಗೊಂಡು ನಾವು ನಿಮಗೆ ಬರ್ತೀವಿ.
ವಿಡಿಯೋಸ್ ಹಾ ಬರ್ತೀವಿ ನೋಡ್ರಿ, ನಮಗ ಅರಸ್ರಿ.
ಮತ್ತೆ ನೀವು ಸಪೋರ್ಟ್ ಮಾಡ್ರಿ, ನೋಡ್ರಿ, ಮತ್ತೆ ಶುಭ ಹಾರೈಕೆ ಮಾಡ್ರಿ.
ಹ್ಮ್ ಅದೇ.